ಓಕೆ, ಈ ಕ್ಲಾಸಲ್ಲಿ ನಾವು ಭಾರತಕ್ಕೆ ಡಚ್ಚರ ಆಗಮನ ಅದರ ಮುಂದುವರೆದ ಭಾಗವನ್ನು ನೋಡ್ತಾ ಬರೋಣ. ಏನು ಈ ಕ್ಲಾಸಿನ ಮುಖ್ಯ ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಅಂತಂದರೆ, ವೈನಾಡಿನ ರಾಜ್ಯ ರಾಜ ಮಾರ್ತಾಂಡವರ್ಮ ಡಚ್ಚರವನ್ನು ಡಚ್ಚರ ಒಂದು ಆಡಳಿತವನ್ನು ಯಾವ ರೀತಿ ನಿಯಂತ್ರಣ ಮಾಡಿಬಿಟ್ಟು ಡಚ್ಚರ ಒಂದು ಸಂಪೂರ್ಣ ಆಡಳಿತವನ್ನು ಹೊರಗೆ ಹಾಕ್ತಾನೆ. ಸೊ ಯಾವ ಒಂದು ರಣತಂತ್ರಗಳನ್ನು ಹೂಡಿಕೊಂಡು ಡಚ್ಚರ ಆಡಳಿತವನ್ನು ನಿಯಂತ್ರಣ ಮಾಡಿ ವಯನಾಡಿನ ತನ್ನ ಸಾಮ್ರಾಜ್ಯವನ್ನು ಯಾವ ರೀತಿ ರಕ್ಷಣೆ ಮಾಡ್ಕೋತಾನೆ ಅನ್ನೋದನ್ನು ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನೋಡೋಣ. ಓಕೆ, ಅದಕ್ಕಿಂತ ಮುಂಚೆ ವಯನಾಡಿನ ಸಾಮ್ರಾಜ್ಯದಲ್ಲಿ ರಾಜ ಮಾರ್ತಾಂಡವರ್ಮ ಯಾವ ರೀತಿ ಅಧಿಕಾರವನ್ನು ತೆಗೆದುಕೊಳ್ತಾನೆ ಅನ್ನೋದನ್ನು ಅದರ ಹಿನ್ನೆಲೆಯನ್ನು ನಾವು ಏನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ರಾಜ ಮಾರ್ತಾಂಡವರ್ಮ ಕೇವಲ ಹತ್ತು ವರ್ಷದವನಿದ್ದಾಗ ಅವನ ತಂದೆ ಏನಾಗ್ತಾನೆ ಅಂತಂದರೆ ತೀರಿ ಹೋಗ್ತಾರೆ. ಕೇವಲ ಹತ್ತು ವರ್ಷ ಇದ್ದಾಗ ಅವನ ತಂದೆ ತೀರಿ ಹೋಗ್ತಾನೆ. ಸೊ ಈ ವಯನಾಡಿನ ಸಾಮ್ರಾಜ್ಯವನ್ನು ನೋಡ್ಕೊಳ್ಳೋಕ್ಕೆ ಆ ಟೈಮ್ನಲ್ಲಿ ವಯಸ್ಕರಾದಂಥ ಯಾವ ಮಕ್ಕಳು ಕೂಡ ಅವರ ತಂದೆಗೆ ಇರೋದಿಲ್ಲ. ಅಂದರೆ ರಾಜ ಮಾರ್ತಾಂಡವರ್ಮನ ತಂದೆಗೆ ಇರೋದಿಲ್ಲ, ಇವನೇ ಒಬ್ಬನೇ ಮಗನ ಆಗಿರ್ತಾನೆ ಅವನಿಗೆ. ಸೊ ಹಾಗಾಗಿ ಇವನು ಇನ್ನೂ ಸಣ್ಣವನಿದಾನ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ತನ್ನ ಮಾವನಿಂದಾಗಿ ಈ ವಯನಾಡಿನ ಸಾಮ್ರಾಜ್ಯದ ಒಂದು ಅಧಿಕಾರವನ್ನು ಇವನಿಗೆ ಕೊಟ್ಟು ಆಡಳಿತವನ್ನು ಮುಂದೆ ವರಿಸ್ತಾರೆ. ಇವನು ದೊಡ್ಡವನಾಗುವವರೆಗೂ ಅಂದರೆ ಪ್ರೌಢಾವಸ್ಥೆಗೆ ಬರುವವರೆಗೂ ರಾಮವರ್ಮನಿಂದ ವಯನಾಡಿನ ಸಾಮ್ರಾಜ್ಯದ ಅಧಿಕಾರವನ್ನು ನಿಯಂತ್ರಣ ಮಾಡಿಸ್ತಾ ಇರ್ತಾರೆ. ಸೊ ಈ ರಾಮವರ್ಮ ಕೇವಲ ಅನಿವಾರ್ಯದ ಕಾರಣಕ್ಕಾಗಿ ಅಧಿಕಾರವನ್ನು ತಗೊಳ್ತಾನೆ. ಓಕೆ, ಇವನು ಅಧಿಕಾರ ತಗೊಂಡ್ರು ಕೂಡ ಇವನು ಅಷ್ಟೊಂದು ಏನಾಗಿರಲ್ಲ ಅಂತಂದರೆ ಬಲಿಷ್ಠನಾಗಿರೋದಿಲ್ಲ, ದುರ್ಬಲನಾಗಿರ್ತಾನೆ. ಅಂದರೆ ಒಬ್ಬ ರಾಜ ಆಗಿ ಸಾಮ್ರಾಜ್ಯವನ್ನು ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನುವ ಒಂದು ಸಾಮರ್ಥ್ಯ ಇವನಿಗೆ ಇರೋದಿಲ್ಲ. ಸೊ ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಈ ವಯನಾಡಿನ ಸಾಮ್ರಾಜ್ಯದೊಳಗೆ ಏನಾಗುತ್ತೆ ಅಂದರೆ ಅಂತರ ಕಲಹಗಳು ಉಂಟಾಗ್ತವೆ. ಹೌದಾ? ಒಬ್ಬ ಸ್ಟ್ಯಾಂಡರ್ಡ್ ರಾಜ ಇಲ್ಲ ಅಂತಂದರೆ ಎಲ್ಲವೂ ಕೂಡ ಏನಾಗ್ತವೆ ಅಂತಂದರೆ ಅಂಥ ಕಲಹಗಳು ಉಂಟಾಗ್ತವೆ. ಯಾವುದೇ ಒಂದು ಆಡಳಿತ ವ್ಯವಸ್ಥೆ ಸುವ್ಯವಸ್ಥೆಯಾಗಿ ನಡೆಯೋದಿಲ್ಲ. ಸೊ ಈ ಸಮಯದಲ್ಲಿ ಏನಾಗಿರುತ್ತೆ ಅಂದರೆ ಡಚ್ಚರ ಒಂದು ಸೈನ್ಯ ಬಲ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ. ಇವರು ಸೈನ್ಯ ಬಲ ಏನಾಗಿರುತ್ತೆ ಅಂದರೆ ಹೆಚ್ಚಾಗಿರುತ್ತೆ. ಆಮೇಲೆ ಈ ವಯನಾಡಿನ ಸಾಮ್ರಾಜ್ಯದಲ್ಲಿರುವಂತಹ ಪಾಳೆಗಾರರ ಪ್ರಾಬಲ್ಯ ಕೂಡ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ. ನೆರೆಯ ಸಾಮ್ರಾಜ್ಯದವರು ಅಂದರೆ ಈ ವಯನಾಡಿನ ಸಾಮ್ರಾಜ್ಯದಲ್ಲಿ ಇರುವಂಥ ಸುತ್ತಮುತ್ತ ಇರುವಂಥ ಸಾಮ್ರಾಜ್ಯಗಳ ಒಂದು ಬಲಿಷ್ಠತೆಯು ಕೂಡ ಏನಾಗಿರುತ್ತೆ ಅಂದರೆ ಹೆಚ್ಚಾಗಿರುತ್ತೆ. ಹೌದಾ? ಆಮೇಲೆ ಈ ಒಂದು ಸಮಯದಲ್ಲಿ ರಾಮವರ್ಮನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಂಗಿಲ್ಲ. ಇವರು ಎಲ್ಲರ ಕಡೆಯಿಂದ ತಪ್ಪಿಸ್ಕೊಂಡು ತನ್ನ ಸಾಮ್ರಾಜ್ಯವನ್ನು ಒಂದು ಸುವ್ಯವಸ್ಥೆಯಾಗಿ ಇಟ್ಕೊಳ್ಳೋದು ಅಷ್ಟು ಈಜಿ ಅವನಿಗೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವನು ಏನು ಮಾಡಬೇಕು ಅಂತಲೇ ಇವನಿಗೆ ದೋಚೋದಿಲ್ಲ. ಸೊ ಈ ಟೈಮ್ನಲ್ಲಿ ಅಂದರೆ ಕೇವಲ ಹತ್ತು ವರ್ಷದವನಾಗಿದ್ದ ಈ ಮಾರ್ತಾಂಡವರ್ಮ ತನ್ನ ಮಾವನಿಗೆ ಒಂದು ಸಲಹೆಯನ್ನು ಕೊಡ್ತಾನೆ. ಏನಪ್ಪ ಅಂತಂದರೆ, ಇವರು ಎಲ್ಲರಿಂದ ನೀನು ತಪ್ಪಿಸ್ಕೊಂಡು ಆಡಳಿತವನ್ನು ಮಾಡಬೇಕು ಅಂತ ಅಂದರೆ ನೀನೇನು ಮಾಡು ಅಂತಂದರೆ ವಾರಂಗಲ್ನ ಕಾಕತೀಯರನ್ನು ವಾರಂಗಲ್ನ ಕಾಕತೀಯರನ್ನು ಏನು ಮಾಡು ಅಂತಂದರೆ ನೀನು ಭೇಟಿ ಮಾಡು, ಅವರ ಒಂದು ಸಹಾಯವನ್ನು ಪಡೆದುಕೋ. ಸೊ ಇವರ ಸಹಾಯವನ್ನು ಪಡ್ಕೊಂಡಾದ್ಮೇಲೆ ಏನಾಗ್ತದೆ ಅಂತಂದರೆ ಇವರ ಕೇಳ್ತಾನೆ, ಈ ರೀತಿ ಆಗ್ತಿದೆ ನನ್ನ ಸಾಮ್ರಾಜ್ಯದಲ್ಲಿ, ನನಗೆ ನಿಮ್ಮ ಸಹಾಯ ಬೇಕಾಗಿದೆ ಅಂತೇಳಿ. ಸೊ ಈ ಸಹಾಯವನ್ನು ಕೇಳಿದಂತಹ ರಾಮವರ್ಮನಿಗೆ ಈ ಕಾಕತೀಯರು ಏನಂತಾರೆ ಅಂತಂದರೆ ಓಕೆ ಸರಿ ಅಂತಾರೆ, ನಾವು ನಿಮಗೆ ಸಹಾಯವನ್ನು ಮಾಡ್ತೀವಿ ಅಂತಾರೆ. ಸೊ ಈ ಇವರ ಒಂದು ಸಹಾಯವನ್ನು ಪಡೆದುಕೊಂಡ ನಂತರ ಏನಾಗುತ್ತೆ ಅಂದರೆ ಈ ಪಾಳೆಗಾರರ ಬಲಿಷ್ಠತೆ ಏನಾಗುತ್ತೆ, ನಿಂತು ಹೋಗ್ಬಿಡುತ್ತೆ. ಈ ವಯನಾಡಿನ ಸಾಮ್ರಾಜ್ಯ ಮತ್ತು ವಾರಂಗಲ್ನ ಕಾಕತೀಯರು ಒಟ್ಟುಗೂಡಿದಾದ್ಮೇಲೆ ಈ ಪಾಳೆಗಾರರು ಏನಾಗ್ತಾರೆ ಅಂದರೆ ಸುಮ್ಮನೆ ಸೈಲೆಂಟ್ ಆಗ್ತಾರೆ. ಅವರು ಯಾವುದೇ ರೀತಿಯಾದಂಥ ಅಡೆತಡೆಗಳನ್ನು ಮಾಡೋಂಗಿಲ್ಲ. ನೆರೆಹೊರೆಯ ಸಾಮ್ರಾಜ್ಯದವರು ಕೂಡ ಇವರ ತಂಟೆಗೆ ಬರೋದಿಲ್ಲ. ಸೊ ಈ ಒಂದು ಸಲಹೆಯನ್ನು ಕೇವಲ ಹತ್ತನೇ ವಯಸ್ಸಿನಲ್ಲಿ ರಾಜ ಮಾರ್ತಾಂಡವರ್ಮ ಏನು ಮಾಡ್ತಾನೆ ಅಂತಂದರೆ ತನ್ನ ಮಾವನಿಗೆ ಕೊಡ್ತಾನೆ. ಸೊ ಹತ್ತನೇ ವಯಸ್ಸಕ್ಕೆ ಈ ಅಧಿಕಾರವನ್ನು ನಿಯಂತ್ರಣ ಮಾಡುವುದು ಯಾವ ರೀತಿ ಅಂತೇಳಿ ಒಂದು ಚಾತುರ್ಯತೆಯನ್ನು ಈ ರಾಜ ಮಾರ್ತಾಂಡವರ್ಮ ಹೊಂದಿರ್ತಾನೆ. ಓಕೆ, ಆಮೇಲೆ ಏನಾಗುತ್ತೆ ಅಂತಂದರೆ ಹದಿನೇಳುನೂರ ಇಪ್ಪತ್ತೊಂಬತ್ತರೊಳಗೆ ರಾಜ ಮಾರ್ತಾಂಡವರ್ಮ ಏನಾಗುತ್ತಾನ ಅಂತಂದರೆ ಮರಣವನ್ನು ಹೊಂದ್ತಾನೆ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಮರಣವನ್ನು ಹೊಂದಿದಂಥ ರಾಮವರ್ಮನಿಗೆ ಮಕ್ಕಳಿರ್ತಾರೆ. ಇಬ್ಬರು ಮಕ್ಕಳು ಏನಿರ್ತಾರೆ ಅಂತಂದರೆ ಇವನಿಗೆ ರಾಮವರ್ಮನಿಗೆ ಇರ್ತಾರೆ. ಸೊ ಇವನು ಮರಣವನ್ನು ಹೊಂದಿದಾದ್ಮೇಲೆ ಅವನಿಗೆ ಅಂದರೆ ರಾಜ ಮಾರ್ತಾಂಡವರ್ಮನಿಗೆ ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ಅವಾಗ ಇಪ್ಪತ್ತೊಂದು ವರ್ಷ ರಾಜ ಮಾರ್ತಾಂಡ ವರ್ಮನಿಗೆ ಆಗಿರುತ್ತೆ. ಸೊ ಇವನು ಮರಣ ಹೊಂದಿದಾದ್ಮೇಲೆ ಅಧಿಕಾರ ನಿಯಂತ್ರಣವನ್ನು ತೆಗೆದುಕೊಳ್ಳೋದ್ರಲ್ಲಿ ಅಂತಹ ಕಲಗಳು ಉಂಟಾಗ್ತವೆ. ಏನಪ್ಪ ಅಂತಂದರೆ ರಾಮ ವರ್ಮನಿಗೆ ಎರಡು ಮಕ್ಕಳು ಇರ್ತವೆ. ಸೊ ಹಾಗೆ ನೋಡಿದರೆ ಇವ್ರೇನೆಲ್ಲ ಏನಂತಾರೆ ಈ ಇಬ್ಬರು ಮಕ್ಕಳು ಅಂತಂದರೆ ಇದು ನಮ್ಮಪ್ಪ ಆಡಳಿತ ಮಾಡಿದಂಥ ಸಾಮ್ರಾಜ್ಯ, ಇದರ ಅಧಿಕಾರ ಏನು ನಮ್ಗೆ ಏನಾಗಬೇಕು ಅಂದರೆ ಹಂಗೆ ರೂಲ್ಸ್ ಪ್ರಕಾರ ನೋಡಿದರೆ ನಮಗೆ ಬರಬೇಕು. ಅಪ್ಪ ಆಡಳಿತ ಮಾಡಿದಂಥ ಸಾಮ್ರಾಜ್ಯದ ಒಂದು ಅಧಿಕಾರ ಏನಾಗುತ್ತೆ ಮಕ್ಕಳಿಗೆ ಹಸ್ತಾಂತರ ಆಗುತ್ತೆ, ಇದು ನಮಗೆ ಸಲ್ಲಬೇಕಾದಂಥ ಸಾಮ್ರಾಜ್ಯ ಅಂತ ಇವನಂತಾನೆ. ಆಮೇಲೆ ಇವ್ರೇನಾಗಿರುತ್ತೆ ಅಂದರೆ ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಇವನು ಬಂದಿರ್ತಾನೆ. ಸೊ ಹಾಗಾಗಿ ನನಗೆ ಇದು ಸಲ್ಲಬೇಕಾದಂಥ ಸಾಮ್ರಾಜ್ಯ ಅಂಥೇಳಿ ಏನಾಗುತ್ತೆ ಅಂದರೆ ಅಂಥ ಕಲಗಳು ಉಂಟಾಗ್ತವೆ. ಸೊ ಈ ಅಂಥ ಕಲಗಳು ಉಂಟಾದ ಮೇಲೇ ಈ ಇಬ್ಬರ ಮಕ್ಕಳಿಗೆ ಏನಾಗ್ತಾರೆ ಅಂದರೆ ಸಪೋರ್ಟ್ ಮಾಡೋದಕ್ಕೆ ತನ್ನ ಸಂಬಂಧಿಕರೆಲ್ಲರೂ ಕೂಡ ಇರ್ತಾರೆ. ಯಾರಿಗೆ? ರಾಮವರ್ಮನ ಮಕ್ಕಳಿಗೆ ತನ್ನ ಅಧಿಕಾರವನ್ನು ತೆಗೆದುಕೊಳ್ಳೋದಕ್ಕೆ ಇವರ ಸಂಬಂಧಿಕರು ಏನು ಮಾಡ್ತಾರೆ ಅಂತಂದರೆ ಹೆಲ್ಪ್ ಮಾಡ್ತಾರೆ. ಸೊ ಅವಾಗ ಏನಾಗ್ತಾನೆ ಅಂದರೆ ರಾಜ ಮಾರ್ತಾಂಡವರ್ಮ ಒಬ್ಬನೇ ಆಗ್ತಾನೆ. ಏಕಾಂಗಿ ಹೋರಾಟ ಇವನು ಮಾಡಬೇಕಾಗುತ್ತೆ, ಹೌದಾ? ಸೊ ಈ ಏಕಾಂಗಿ ಹೋರಾಟ ಮಾಡೋ ಸಲುವಾಗಿ ಅಧಿಕಾರವನ್ನು ಪಡೆದುಕೊಳ್ಳಲು ರಾಜ ಮಾರ್ತಾಂಡವರ್ಮ ಯಾವೆಲ್ಲ ತಂತ್ರಗಳನ್ನು ಹೂಡ್ ಹೂಡ್ತಾನೆ, ಯಾವೆಲ್ಲ ತಂತ್ರಗಳನ್ನು ಇವನು ಮಾಡಿ ಅಧಿಕಾರವನ್ನು ಪಡೆದುಕೊಳ್ತಾನೆ ಅನ್ನೋದನ್ನು ಏನು ಮಾಡ್ತಾನೆ ಅಂದರೆ ಒಂದಿಷ್ಟು ತಂತ್ರಗಳನ್ನು ಇವನು ಹೂಡ್ತಾನೆ. ಓಕೆ, ಹಾಗಿದ್ರೆ ಇಲ್ಲಿ ನೋಡಿ, ಅಧಿಕಾರದ ಆಸೆಗಾಗಿ ರಾಮವರ್ಮನ ಮಕ್ಕಳಿಗೆ ಒಲಿಯ ತಂಪಿಗಳು ಮತ್ತು ರುಂಜು ತಂಪಿಗಳು ಅಂತೇಳಿ ಈ ಸಂಬಂಧಿಕರು ಇವರು ಇವ್ರು ಏನು ಮಾಡ್ತಾರೆ ಅಂತಂದರೆ ರಾಮವರ್ಮನ ಮಕ್ಕಳಿಗೆ ಹೆಲ್ಪ್ ಮಾಡ್ತಾರೆ. ಸೊ ಇಲ್ಲಿ ಏನಾಗುತ್ತಂದರೆ ಏಕಾಂಗಿ ಆಗಿಬಿಡ್ತಾನೆ ಇವನು. ಯಾರು? ರಾಜ ಮಾರ್ತಾಂಡವರ್ಮ ಏಕಾಂಗಿ ಆಗ್ತಾನೆ. ಇವರು ತುಂಬ ಬಲಿಷ್ಠರಾಗ್ತಾರೆ. ಸೊ ಹಾಗಾಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ ತುಂಬ ಬಲಿಷ್ಠರಾದಂಥ ಇವರು ರಾಮವರ್ಮನ ಮಕ್ಕಳು ಮಾರ್ತಾಂಡವರ್ಮನ ಸಂಬಂಧಿಕರನ್ನು ಮತ್ತು ತನ್ನ ತಂಗಿಯನ್ನು ಇವ್ರು ಏನು ಮಾಡ್ತಾರೆ ಅಂದರೆ ಕೊಂದು ಬಿಡ್ತಾರೆ. ಕೊಂದು ಇವನನ್ನು ದುರ್ಬಲರನ್ನಾಗಿ ಮಾಡಿಸ್ಬಿಡ್ತಾರೆ ರಾ ರಾಜ ಮಾರ್ತಾಂಡವರ್ಮನನ್ನು. ಸೊ ಇವನೇನು ಮಾಡ್ತಾನೆ ಅಂದರೆ ಈ ಕಡೆ ಸಂಬಂಧಿಕರನ್ನು ಕಳ್ಕೊತಾನೆ, ತಂಗಿಯನ್ನು ಕೂಡ ಇವನು ಏನು ಮಾಡ್ತಾನೆ ಅಂದರೆ ಕಳ್ಕೊತಾನೆ. ಸೊ ಈ ಒಂದು ಛಲಕ್ಕಾಗಿ ಅವನು ಏನು ಮಾಡ್ತಾನೆ ಅಂದರೆ ಒಂದಿಷ್ಟು ಐಡಿಯಾಗಳನ್ನು ಮಾಡ್ತಾನೆ. ಏನಪ್ಪ ಅಂತಂದರೆ ತನ್ನ ಸಾಮ್ರಾಜ್ಯದ ಸುತ್ತಮುತ್ತಲಲ್ಲಿ ಇರುವಂಥ ಎಲ್ಲ ಕೂಲಿ ಕೆಲಸಗಾರರನ್ನು ಇವನು ಏನು ಮಾಡ್ತಾನೆ ಅಂದರೆ ಕೂಲಿ ಕೆಲಸಗಾರರನ್ನು ಇವನೇನು ಮಾಡ್ತಾನೆ ಅಂದರೆ ಕೂಡಿಸ್ತಾನೆ. ಈ ಕೂಲಿಗಾರರನ್ನು ಸೈನಿಕರನ್ನಾಗಿ ಏನು ಮಾಡ್ತಾನೆ ಮಾಡ್ಕೊತಾನೆ. ಹೌದಾ? ಸೈನಿಕರನ್ನಾಗಿ ಮಾಡಿಬಿಟ್ಟೆ ಇವನೇನು ಮಾಡ್ತಾನೆ ಅಂದರೆ ಈ ತಂಪಿಗಳ ವಿರುದ್ಧ ಏನು ಮಾಡ್ತಾನೆ, ಯುದ್ಧವನ್ನು ಮಾಡ್ತಾನೆ, ದಂಗೆ ಏಳ್ತಾನೆ ಅಧಿಕಾರವನ್ನು ತೆಗೆದುಕೊಳ್ಳೋದಕ್ಕೆ. ಸೊ ಹಾಗಾಗಿ ಕೂಲಿ ಕ ಕೂಲಿಗಾರರಾಗಿಂತ ಇವರನ್ನು ಸೈನಿಕರನ್ನಾಗಿ ಮಾಡಿದಾದ್ಮೇಲೆ ಅಷ್ಟೊಂದು ಎಫೆಕ್ಟಿವ್ ಆಗಿ ಇವ್ರು ಏನು ಮಾಡೋಂಗಿಲ್ಲ ಅಂದರೆ ದಂಗೆ ಏಳೋದಿಲ್ಲ, ಅಂದರೆ ಯುದ್ಧ ಮಾಡೋದಿಲ್ಲ. ಸೊ ಹಾಗಾಗಿ ಇದು ಏನಾಗುತ್ತೆ ಅಂತಂದರೆ ಈ ಒಂದು ದಂಗೆಯೊಳಗೆ ರಾಜ ಮಾರ್ತಾಂಡವರ್ಮ ಸೋಲನ್ನು ಅನುಭವಿಸ್ತಾನೆ. ಹೌದಾ? ಇವನು ಇವನಿಗೆ ಈ ಒಂದು ದಂಗೆ ಎದ್ದಾದ್ಮೇಲೆ ಏನಾಗುತ್ತೆ ಅಂದರೆ ಸೈನ್ಯ ಬಲವನ್ನು ಹೆಚ್ಚು ಮಾಡ್ಕೋಬೇಕು. ಸೈನ್ಯ ಬಲವನ್ನು ಹೆಚ್ಚು ಮಾಡ್ಕೊಂಡಾದ್ಮೇಲೆ ನಾನು ಯುದ್ಧ ಮಾಡಿದರೆ ಪಕ್ಕಾ ನಾನು ಏನು ಮಾಡ್ತೀನಿ ಅಂದರೆ ಅಧಿಕಾರವನ್ನು ವಹಿಸ್ಕೊಂಡೇ ವಹಿಸ್ಕೋತೀನಿ ಅಂತ ಹೇಳಿ ತಿಳ್ಕೊತಾನೆ. ಸೊ ಇದನ್ನು ತಿಳ್ಕೊಂಡಂಥ ರಾಜವರ್ಮ ಏನು ಮಾಡ್ತಾನೆ ಅಂದರೆ ಮತ್ತೆ ಒಂದು ಐವತ್ತು ಸಾವಿರ ಸೈನ್ಯ ಬಲವನ್ನು ಕಟ್ಟಿ ತಂಪಿಗಳ ವಿರುದ್ಧ ಇವನೇನು ಮಾಡ್ತಾನೆ ಅಂದರೆ ದಂಗೆಯನ್ನು ಎದ್ದೇಳ್ತಾನೆ. ಈ ದಂಗೆ ಎದ್ದಾದ್ಮೇಲೆ ಇವನೇನು ಮಾಡ್ತಾನೆ ಅಂದರೆ ಗೆದ್ದು ಬಿಡ್ತಾನೆ. ಓಕೆ, ಇವನು ಗೆದ್ದಾದ್ಮೇಲೆ ಸಂಪೂರ್ಣ ವಯನಾಡಿನ ಸಾಮ್ರಾಜ್ಯದ ಅಧಿಕಾರವನ್ನು ಇವನು ವಹಿಸ್ಕೊತಾನೆ. ಅಧಿಕಾರವನ್ನು ವಹಿಸ್ಕೊಂಡಾದ್ಮೇಲೆ ಅವನಿಗೆ ಯಾರು ಅಪೋಸಿಟ್ ಆಗಿರ್ತಾರಲ್ಲ ಈ ತಂಪಿಗಳನ್ನು ಅವನು ಏನು ಮಾಡ್ತಾನೆ ಅಂತಂದರೆ ಕೊಂದಾಕ್ತಾನೆ. ಇವರನ್ನು ಕೊಂದು ವಯನಾಡಿನ ಸಂಪೂರ್ಣ ಅಧಿಕಾರವನ್ನು ವಹಿಸ್ಕೊತಾನೆ. ವಯನಾಡಿನ ಸಂಪೂರ್ಣ ಅಧಿಕಾರವನ್ನು ವಹಿಸ್ಕೊತಾನೆ. ಸೊ ಈ ರೀತಿ ಏನಾಗುತ್ತೆ ಅಂತಂದರೆ ವಯನಾಡಿನ ಸಾಮ್ರಾಜ್ಯಕ್ಕೆ ರಾಜ ಮಾರ್ತಾಂಡವರ್ಮ ಒಂದು ರಾಜನಾಗಿ ಬಂದಂಥ ಒಂದು ಐತಿಹಾಸಿಕ ಹಿನ್ನೆಲೆ. ಸೊ ಓಕೆ, ಇನ್ನು ಇವನು ಯಾವ ರೀತಿ ಡಚ್ಚರು ಅಂದರೆ ಇಷ್ಟೊತ್ತಿಗಾಗಲೇ ಡಚ್ಚರು ಭಾರತದಲ್ಲಿ ತುಂಬ ಬಲಿಷ್ಠರಾಗಿರ್ತಾರೆ. ಸೊ ಈ ಡಚ್ಚರನ್ನು ಯಾವ ರೀತಿ ಅಧಿಕಾರವನ್ನು ನಿಯಂತ್ರಣ ಮಾಡಿ, ಅವರ ವ್ಯಾಪಾರವನ್ನು ನಿಯಂತ್ರಣ ಮಾಡಿ, ಅವರನ್ನು ಕುಗ್ಗಿಸಿ ಯಾವ ರೀತಿ ಭಾರತ ದೇಶದಿಂದ ಅವರನ್ನು ಹೊರಗೆ ಹೋಗುವ ಹಾಗೆ ಮಾಡ್ತಾನೆ ಅನ್ನೋದನ್ನು ನೋಡ್ತಾ ಬರೋಣ. ಓಕೆ, ಇಲ್ಲಿ ನೋಡಿ, ಡಚ್ಚರ ಆಡಳಿತವನ್ನು ನಿಯಂತ್ರಣ ಮಾಡುವ ಸಲುವಾಗಿ ರಾಜ ಮಾರ್ತಾಂಡವರ್ಮ ಹಾಕಿಕೊಂಡಂಥ ಕ್ರಮಗಳು ಯಾವಪ್ಪ ಅಂತಂದರೆ, ಇವನು ಸಂಪೂರ್ಣ ಅಧಿಕಾರವನ್ನು ವಹಿಸ್ಕೊಂಡಾದ್ಮೇಲೆ ಇವನು ಪ್ರಮುಖವಾಗಿ ಏನು ಮಾಡ್ತಾನೆ ಅಂತಂದರೆ ಆಡಳಿತದಲ್ಲಿ ಒಂದಿಷ್ಟು ಸುಧಾರಣೆಗಳನ್ನು ಜಾರಿಗೆ ತಗೊಂಡ್ಬರ್ತಾನೆ. ಸೊ ಆಡಳಿತ ವ್ಯವಸ್ಥೆ ಚೆನ್ನಾಗಿ ನಡೀಲಿ ಅಂತೇಳಿ. ಸೊ ಅದರೊಳಗೆ ಏನು ಪ್ರಮುಖವಾದಂಥ ಫಸ್ಟ್ ಅಂತಂದರೆ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಂಗೆ ಏನು ಮಾಡ್ತಾನೆ ಅಂದರೆ ಬದಲಾವಣೆಯನ್ನು ಮಾಡ್ತಾನೆ. ಸೊ ಇದು ನಿಮಗೆ ಕ್ವಶನ್ ಇದೆ, ಹೌದಾ? ಬಿಟ್ಟ ಸ್ಥಳದೊಳಗೆ ಇದು ನಿಮಗೆ ಕ್ವಶನ್ ಇದೆ. ರಾಜ ಮಾರ್ತಾಂಡವರ್ಮ ರಾಜಧಾನಿಯನ್ನು ಪದ್ಮನಾಭಪುರದಿಂದ ಡ್ಯಾಶ್ಗೆ ಬದಲಾಯಿಸಿದನು ಅಂತೇಳಿ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಸೊ ಇದು ನಿಮಗೆ ಕ್ವಶನ್ ಆಗಿದೆ ಕೂಡ. ಓಕೆ, ಆಡಳಿತ ಸುಧಾರಣೆಯೊಳಗೆ ಮೊದಲು ಮಾಡಿದ್ದೇನಪ್ಪ ಅಂದರೆ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಂಗೆ ಇವನೇನು ಮಾಡ್ತಾನೆ, ಬದಲಾವಣೆಯನ್ನು ಮಾಡ್ತಾನೆ. ಸೊ ಬದಲಾವಣೆ ಮಾಡಿದಾದ್ಮೇಲೆ ಏನು ಮಾಡ್ತಾನೆ ಅಂದರೆ, ಇದು ವೇನಾಡು ಅಂತ ಅನ್ಕೊಳ್ಳೋಣ, ಇದೊಂದು ಸಾಮ್ರಾಜ್ಯ ಅಂತ ಅನ್ಕೊಳ್ಳೋಣ. ಈ ಸಾಮ್ರಾಜ್ಯದಲ್ಲಿ ಇರುವಂಥ ಎಲ್ಲ ಪಾಳೆಗಾರರನ್ನು, ಆಮೇಲೆ ಸಾಮ್ರಾಜ್ಯ ಸುತ್ತಮುತ್ತಲಿರುವಂಥ ಇತರೆ ಸಾಮ್ರಾಜ್ಯಗಳನ್ನು, ಆಮೇಲೆ ಈ ಸಾಮ್ರಾಜ್ಯದಲ್ಲಿ ನಡೆಯುವಂಥ ಎಲ್ಲ ವ್ಯಾಪಾರಿಗಳನ್ನು ಇವನೇನು ಮಾಡ್ತಾನೆ ಅಂದರೆ ಸಂಪೂರ್ಣವಾಗಿ ರಾಜ ಮಾರ್ತಾಂಡವರ್ಮ ತನ್ನ ಹತೋಟಿಗೆ ತಗೋತಾನೆ. ಸೊ ಇವನು ಹೇಳ್ದಂಗೆ ಅವ್ರು ಕೇಳಬೇಕು. ಸೊ ಅವ್ರ ಹತೋಟಿಗೆ ತೊಗೊಂಡಾದ್ಮೇಲೆ ಏನು ಮಾಡ್ತಾನೆ ಅಂದರೆ, ಇವರು ಎಲ್ಲರನ್ನ ನೀವು ಕೂಡ ಡಚ್ಚರ ಒಂದು ವಿರುದ್ಧವಾಗಿ ನಿಲ್ಲಬೇಕು. ಸೊ ಓಕೆ, ಅವ್ರು ಏನು ಹೇಳಿದ್ರು ನೀವು ಕೇಳೋ ಹಾಗಿಲ್ಲ, ಅವ್ರು ಯಾವುದೇ ರೀತಿಯಾದಂತಹ ಕಾಯ್ದೆ ಕಾನೂನುಗಳನ್ನು ನೀವು ಪಾಲಿಸೋ ಹಾಗಿಲ್ಲ. ಸೊ ಈ ರೀತಿ ಒಂದು ನಿಯಂತ್ರಣವನ್ನು ರಾಜ ಮಾರ್ತಾಂಡವರ್ಮ ತೆಗೆದುಕೊಳ್ತಾನೆ. ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಂಥ ರಾಜ ಮಾರ್ತಾಂಡವರ್ಮ ಇವರಿಗೆಲ್ಲರಿಗೆ ಕೆಟ್ಟವನಾಗ್ತಾನೆ. ಅಂದರೆ ಇತರೆ ಸಾಮ್ರಾಜ್ಯ ಶಾಹಿಗಳಿಗೆ, ಪಾಳೆಗಾರರಿಗೆ ಮತ್ತು ವ್ಯಾಪಾರಿಗಳಿಗೆ ಇವನೇನಾಗ್ತಾನೆ ಅಂತಂದರೆ ಕೆಟ್ಟವನಾಗ್ತಾನೆ. ಸೊ ಹಾಗಾಗಿ ಇದನ್ನು ಒಪ್ಪೋದಿಲ್ಲ ಅವರು. ಸೊ ಅದರಿಂದನೇ ಏನು ಮಾಡ್ತಾರೆ ಅಂತಂದರೆ ಕಾಯಕೋಳಂ ಸಾಮ್ರಾಜ್ಯ, ಕೊಚ್ಚಿ ಸಾಮ್ರಾಜ್ಯ, ಪುರ್ಕಾಡ್ ಸಾಮ್ರಾಜ್ಯ, ವಡಕ್ ಕುಂಕೂರ್ ಸಾಮ್ರಾಜ್ಯ. ಸೊ ಈ ನಾಲ್ಕು ಸಾಮ್ರಾಜ್ಯದವ್ರು ಏನು ಮಾಡ್ತಾರೆ ಅಂದರೆ ಒಟ್ಟಿಗೆ ಗೂಡಿ ರಾಜ್ಯ ಮಾರ್ತಾಂಡವರ್ಮನ ಸಾಮ್ರಾಜ್ಯದ ವಿರುದ್ಧವಾಗಿ ಇವ್ರೇನು ಮಾಡ್ತಾರೆ ಅಂತಂದರೆ ದಂಗೆಯನ್ನು ಎದ್ದೇಳ್ತಾರೆ. ಸೊ ಈ ನಾಲ್ಕು ಸಾಮ್ರಾಜ್ಯದವರು ಒಟ್ಟುಗೂಡಿ ರಾಜ ಮಾರ್ತಾಂಡವರ್ಮನ ವಿರುದ್ಧ ದಂಗೆಯನ್ನು ಎದ್ದಾದ್ಮೇಲೆ ಈ ನಾಲ್ಕು ಸಾಮ್ರಾಜ್ಯ ಕೂಡಿದರೂ ಕೂಡ ರಾಜ್ಯ ಮಾರ್ತಾಂಡವರ್ಮನನ್ನು ಗೆಲ್ಲೋಕೆ ಆಗೋದಿಲ್ಲ. ಇವ್ರು ಏನು ಮಾಡ್ತಾರೆ ಅಂತಂದರೆ ಸೋತ್ ಬಿಡ್ತಾರೆ. ಓಕೆ, ಇವರು ಸೋತ್ ಬಿಡ್ತಾರೆ. ಸೊ ಇವರು ದಂಗೆ ಎದ್ದರ ಒಂದು ಪರಿಣಾಮವಾಗಿ ಈ ನಾಲ್ಕು ಸಾಮ್ರಾಜ್ಯದಲ್ಲಿರುವಂಥ ಎರಡು ಪ್ರಮುಖ ವ್ಯಾಪಾರ ಕೇಂದ್ರಗಳನ್ನು ಏನು ಮಾಡ್ತಾನೆ ಅಂತಂದರೆ ರಾಜ ಮಾರ್ತಾಂಡವರ್ಮ ವಶಪಡಿಸ್ಕೊತಾನೆ. ಯಾವಪ್ಪ ಅಂತಂದರೆ ಒಂದು ನೆಡುಮುಂಗಡ, ಇನ್ನೊಂದು ಕೊಟ್ಟಾರ್ಕರ್. ಓಕೆ, ನೆಡುಮುಂಗಡ ಮತ್ತು ಇನ್ನೊಂದು ಕೊಟ್ಟಾರ್ಕರ್. ಈ ಒಂದು ವ್ಯಾಪಾರ ಪ್ರದೇಶಗಳನ್ನು ಇವನೇನು ಮಾಡ್ತಾನೆ ಅಂತಂದರೆ ವಶಪಡಿಸ್ಕೊಳ್ತಾನೆ. ಓಕೆ, ವಶಪಡಿಸಿಕೊಂಡಂಥ ಈ ಪ್ರದೇಶಗಳಿಗೆ ಏನಾಗ್ತಾರೆ ಅಂದರೆ ಇವರಿಗೆ ಅಂದರೆ ರಾಜ ಮಾರ್ತಾಂಡವರ್ಮನ ಒಂದು ಅಪೋಸಿಟಾಗಿ ಯಾವೆಲ್ಲ ಸಾಮ್ರಾಜ್ಯಗಳು ಬರ್ತಾವಲ್ಲ ಅವ್ರಿಗೆಲ್ಲವೂ ಕೂಡ ಡಚ್ಚರು ಸಹಾಯವನ್ನು ಮಾಡ್ತಾರೆ. ಹೌದಾ? ಸೊ ಅವರ ಒಂದು ಪರಿಣಾಮವಾಗಿ ಈ ಎರಡು ಪ್ರದೇಶಗಳನ್ನು ವಶಪಡಿಸ್ಕೊತಾನೆ. ಈ ಎರಡು ವಶಪಡಿಸಿಕೊಂಡಾದಂಥ ಈ ಸಮಯದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಏನಪ್ಪ ಆ ಹೇಳಿಕೆ ಅಂತಂದರೆ, ನಾವು ಎಂದಿಗೂ ಮೆಣಸಿನ ವ್ಯಾಪಾರವನ್ನು ಡಚ್ಚರಿಗೆ ಬಿಟ್ಟು ಕೊಡುವುದಿಲ್ಲ. ಓಕೆ, ನಾವು ಎಂದಿಗೂ ಕೂಡ ವ್ಯಾ ಮೆಣಸಿನ ಮೆಣಸಿನ ವ್ಯಾಪಾರವನ್ನು ಡಚ್ಚರಿಗೆ ಬಿಟ್ಟು ಕೊಡೋದಿಲ್ಲ. ಸೊ ಈ ಒಂದು ಹೇಳಿಕೆಯನ್ನು ಅವರಿಗೆ ಡಚ್ಚರಿಗೆ ನೇರವಾಗಿಯೇ ಹೇಳಿಬಿಡ್ತಾನೆ. ಓಕೆ, ಸೊ ಹಾಗಾಗಿನೇ ಅವ್ರು ಏನು ಮಾಡ್ತಾರೆ ಡಚ್ಚರು ಅಂತಂದರೆ, ಯಾರ್ದೋ ಒಂದು ಸಹಾಯವನ್ನು ಪಡೆದು ಯಾವುದೇ ಒಂದು ನೆಪದಿಂದಾಗಿಯೇ ಅವ್ರು ಏನು ಮಾಡ್ತಾರೆ, ತಂತ್ರಗಳನ್ನು ಹೂಡ್ತಾರೆ ರಾಜ ಮಾರ್ತಾಂಡವರ್ಮನ ಗೆಲ್ಲೋದಕ್ಕೆ. ಸೊ ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ, ಹೇಗಿದ್ರೂ ಈ ಕೊಟ್ಟಾರ್ಕರ್ ಮತ್ತು ನೆಡುಮುಂಗಡ ಪ್ರದೇಶಗಳನ್ನು ಇವರು ವಶಪಡಿಸ್ಕೊಂಡೇ ಇರ್ತಾರೆ. ಸೊ ಈ ಎರಡು ಪ್ರದೇಶದ ಒಂದು ಅಧಿಕಾರವನ್ನು ವಹಿಸ್ಕೊಂಡಂಥ ಸಾಮ್ರಾಜ್ಯಶಾಹಿಗಳಿಗೆ ಹೇಗೋ ಇದ್ರೂ ರಾಜ ಮಾರ್ತಾಂಡವರ್ಮನ ಮೇಲೆ ಏನಾಗಿರುತ್ತೆ ಅಂದರೆ ಸಿಟ್ಟು ಬಂದೇ ಬರುತ್ತೆ. ಸೊ ಅದನ್ನೇ ಒಂದು ನೆಪವಾಗಿ ಇಟ್ಕೊಂಡು ಇವ್ರು ಏನು ಮಾಡ್ತಾರೆ ಅಂತಂದರೆ, ಕೊಟ್ಟಾರ್ಕರ್ ಸಾಮ್ರಾಜ್ಯವನ್ನು ಮುಂದಿಟ್ಕೊಂಡು ಹದಿನೇಳುನೂರ ನಲವತ್ತೊಂದರೊಳಗೆ ಡಚ್ಚರು ರಾಜ ಮಾರ್ತಾಂಡನ ಮೇಲೆ ಏನಾಗುತ್ತೆ ಅಂದರೆ ದಂಗೆಯನ್ನು ಮಾಡ್ತಾರೆ. ಸೊ ಯಾವಾಗ ಅಂತಂದರೆ ಹದಿನೇಳುನೂರ ನಲವತ್ತೊಂದರೊಳಗೆ. ಸೊ ಇಷ್ಟು ದಂಗೆಯನ್ನು ಮಾಡಿದಾದ್ಮೇಲೂ ಕೂಡ ಈ ಒಂದು ದಂಗೆಯೊಳಗೆ ಡಚ್ಚರು ಏನು ಮಾಡ್ತಾರೆ ಅಂತಂದರೆ ಸೋಲ್ತಾರೆ, ಸೋಲನ್ನು ಅನುಭವಿಸ್ತಾರೆ. ಹೌದಾ? ಕಾರಣ ಏನಾಗಿತ್ತು ಪ್ರಮುಖವಾಗಿ ಈ ಒಂದು ಹದಿನೇಳುನೂರ ನಲವತ್ತೊಂದರ ದಂಗೆ ಅಂತಂದರೆ, ಭಾರಿ ಕಡಿಮೆ ಸೈನಿಕರ ಒಂದು ಸಂಖ್ಯೆಯನ್ನು ಏನಾಗಿರುತ್ತೆ ಅಂದರೆ ಡಚ್ಚರ ಒಂದು ಸೈನ್ಯ ಹೊಂದಿರುತ್ತೆ. ಆಮೇಲೆ ಕೊಟ್ಟಾರ್ಕರ್ ಸಾಮ್ರಾಜ್ಯದ ಸೈನ್ಯ ಬಲವು ಕೂಡ ಕಡಿಮೆ ಇರುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಈ ಹದಿನೇಳುನೂರ ನಲವತ್ತೊಂದರ ದಂಗೆಯನ್ನು ಡಚ್ಚರು ಮತ್ತು ಕೊಟ್ಟಾರ್ಕರ್ ಸಾಮ್ರಾಜ್ಯದವರು ಸೋಲ್ತಾರೆ. ರಾಜ ಮಾರ್ತಾಂಡವರ್ಮ ಏನಾಗುತ್ತೆ ಅಂದರೆ ಈ ಒಂದು ದಂಗೆಯೊಳಗೆ ಗೆಲ್ತಾನೆ. ಸೊ ಇವ್ರಿಗೆ ಹೇಗಿದ್ರು ಗೊತ್ತೇ ಇರುತ್ತೆ ನಮ್ಮಲ್ಲಿ ಸೈನ್ಯ ಬಲ ಕಡಿಮೆ ಇದೆ ಅಂತೇಳಿ. ಸೊ ಹಾಗಾಗಿನೇ ಡಚ್ಚರು ಏನು ಮಾಡ್ತಾರೆ ಅಂದರೆ ಸಿಲೋನ್ನಿಂದ, ಅಂದರೆ ಪ್ರಸ್ತುತ ಈಗ ಸಿ ಈಗೇನು ನಾವು ಶ್ರೀಲಂಕಾ ಅಂತೀವಲ್ಲ, ಸೊ ಇಲ್ಲಿಂದ ಏನು ಮಾಡ್ತಾರೆ ಅಂತಂದರೆ ಸೈನಿಕರನ್ನು ಕರ್ಕೊಂಡು ಬರ್ತಾರೆ.
ಸೈನಿಕರನ್ನ ಕರ್ಕೊಂಡು ಬಂದು ಹದಿನೇಳುನೂರ ನಲವತ್ತೊಂದು ಆಗಸ್ಟ್ ಹತ್ತರಂದೊಳಗೆ ಮತ್ತೆ ಏನು ಮಾಡ್ತಾರೆ ಅಂತಂದರೆ ರಾಜ ಮಾರ್ತಾಂಡವರ್ಮನ ವಿರುದ್ಧ ದಂಗೆಯನ್ನು ಹೇಳ್ತಾರೆ. ಸೊ ಈ ದಂಗೆಯಲ್ಲೂ ಕೂಡ ರಾಜ ಮಾರ್ತಾಂಡವರ್ಮ ಗೆಲ್ತಾನೆ. ಈ ದಂಗೆಯಲ್ಲಿ ಗೆದ್ದ ನಂತರ ಇವನೇನು ಮಾಡ್ತಾನೆ ಅಂತಂದರೆ ಇಪ್ಪತ್ನಾಲ್ಕು ಸೈನಿಕರ ಸಾರಿ ಈ ಇಪ್ಪತ್ನಾಲ್ಕು ಯುದ್ಧ ಕೈದಿಗಳನ್ನು ಏನು ಮಾಡ್ತಾನೆ ಅಂದರೆ ವಶಪಡಿಸ್ಕೊತಾನೆ. ಸೊ ಪ್ರಮುಖವಾಗಿ ನಾನು ಇಲ್ಲಿ ಮೊದಲೇ ಹೇಳಿದೆ, ಸಿಲೋನ್ನಿಂದ ಅಂದರೆ ಶ್ರೀಲಂಕಾದಿಂದ ಸೈನಿಕರನ್ನು ಇವನು ಕರೆಸಿ ಏನು ಮಾಡ್ತಿರ್ತಾನೆ ಅಂತಂದರೆ ಡಚ್ಚರು ಯುದ್ಧವನ್ನು ಮಾಡ್ತಾ ಇರ್ತಾರೆ. ಸೊ ಈ ಯುದ್ಧದಲ್ಲಿ ಸೋತಂಥ ಡಚ್ಚರಲ್ಲಿ ಇಪ್ಪತ್ನಾಲ್ಕು ಯುದ್ಧ ಕೈದಿಗಳನ್ನು ಏನು ಮಾಡ್ತಾನೆ ಅಂದರೆ ರಾಜ ವಾ ಮಾರ್ತಾಂಡವರ್ಮ ವಶಪಡಿಸ್ಕೊಳ್ತಾನೆ. ಯಾಕೆ ಇದಕ್ಕಿಂತ ಮುಂಚೆ ಇದಕ್ಕಿಂತ ಹಿಂದೆ ಆದಂಥ ಯುದ್ಧಗಳಲ್ಲಿ ಯಾವುದೇ ರೀತಿಯಾದಂಥ ಯುದ್ಧ ಕೈದಿಗಳನ್ನು ಸೆರೆ ಹಿಡಿದಿದ್ದನ್ನು ಮೆನ್ಷನ್ ಮಾಡಿರಲಿಲ್ಲ. ಬಟ್ ಈ ದಂಗೆಯೊಳಗೆ ಯಾಕೆ ಇಪ್ಪತ್ನಾಲ್ಕು ಯುದ್ಧ ಕೈದಿಗಳನ್ನು ಮೆನ್ಷನ್ ಮಾಡಿದ್ರು ಅಂತಂದರೆ ಈ ಇಪ್ಪತ್ನಾಲ್ಕು ಯುದ್ಧ ಕೈದಿಗಳಲ್ಲಿ ಪ್ರಮುಖವಾಗಿ ಇದ್ದಂತಹ ಯೂಸ್ಟಾಚಿಯಾಸ್ ಡಿ ಲಾನೋಯ್ ಯು ಎಂಬ ವ್ಯಕ್ತಿ ಏನಾಗಿರ್ತಾನೆ ಅಂತಂದರೆ ತನ್ನ ದೇಶದೊಳಗೆ ಅಂದರೆ ಸಿಲೋನ್ನಲ್ಲಿ ಯುದ್ಧ ಸೈನಿಕರಿಗೆ ಅಥವಾ ಸೈನಿಕರಿಗೆ ಇವನು ತರಬೇತಿಯನ್ನು ನೀಡುವಂತಹ ಒಬ್ಬ ತರಬೇತಿದಾರನಾಗಿರ್ತಾನೆ. ತರಬೇತಿದಾರ ಯಾರಾಗಿರ್ತಾರೆ ಅಂತಂದರೆ ಈ ಲಾನೋಯ್ ಎಂಬ ವ್ಯಕ್ತಿ ಸೈನಿಕರಿಗೆ ತರಬೇತಿಯನ್ನು ನೀಡುವಂಥ ಒಬ್ಬ ತರಬೇತಿದಾರ ಆಗಿರ್ತಾನೆ. ಸೊ ಈ ಇಪ್ಪತ್ನಾಲ್ಕರಲ್ಲಿ ಈ ಒಬ್ಬನನ್ನು ಅವನು ಏನು ಮಾಡ್ತಾನೆ ರಾಜ ಮಾರ್ತಾಂಡವರ್ಮ ಅಂತಂದರೆ ಸೈಡಿಗೆ ಕರಿತಾನೆ ಅವನು. ನೀನು ಬಾ ಇಲ್ಲಿ ಕಾಕ, ನಿನ್ನಿಂದಾಗಿ ನಾನು ನಿನಗೇನೂ ಮಾಡೋದಿಲ್ಲ, ನಿನ್ನಿಂದಾಗಿ ಒಂದು ಹೆಲ್ಪ್ ಆಗಬೇಕು. ಸೊ ಅವನು ಆ್ಯಕ್ಚುಲಿ ಆ ಟೈಮ್ನಲ್ಲಿ ಹೆಲ್ಪ್ ಕೇಳೋದಿಲ್ಲ, ಆಜ್ಞೆಯನ್ನು ಮಾಡ್ತಾನೆ. ಏನಪ್ಪ ಅಂತಂದರೆ ನಾನಿನ್ನ ಬಿಡ್ತೀನಿ, ನೀನು ನನಗೆ ಒಂದು ಸಹಾಯವನ್ನು ಮಾಡಬೇಕು. ಏನಪ್ಪ ಅಂತಂದರೆ ನನ್ನ ಸಾಮ್ರಾಜ್ಯದಲ್ಲಿ ಇರುವಂಥ ಸೈನಿಕರಿಗೆ ನೀನೇನು ಮಾಡಬೇಕು ಅಂತಂದರೆ ಸೈನಿಕರ ಒಂದು ತರಬೇತಿಯನ್ನು ನೀಡಬೇಕು. ಸೊ ಈ ಈ ಲಾನೋ ಎಂಬ ಈ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ನನಗೆ ಜೀವದಾನವನ್ನು ನೀಡಿದರು ನಿನಗೆ ನಾನೇನು ಮಾಡ್ತೀನಿ ಅಂದರೆ ಹಾನೆಸ್ಟಾಗಿ ನಾನು ದುಡಿತೀನಿ ಅಂಥೇಳಿ ಒಂದು ನಿಷ್ಠೆಯಿಂದಾಗಿ ಇವನು ಏನು ಮಾಡ್ತಾನೆ ಅಂದರೆ ಕೆಲಸವನ್ನು ಮಾಡ್ತಾನೆ. ಓಕೆ, ಈ ಹದಿನೇಳುನೂರ ಈ ಹದಿನೇಳುನೂರ ನಲವತ್ತೊಂದರ ದಂಗೆ ಡಚ್ಚರ ಒಂದು ಅಧಿಕಾರದ ಪ್ರಾಬಲ್ಯವನ್ನು ಕಡಿಮೆ ಮಾಡೋದಕ್ಕೆ ಸಲುವಾಗಿ ಆದಂಥ ಒಂದು ಪ್ರಮುಖ ಯುದ್ಧ ಅಂತೇಳಿನೇ ಹೇಳ್ಬೋದು.
ಏಕೆ ಅಂತಂದರೆ ಈ ಹದಿನೇಳುನೂರ ನಲವತ್ತೊಂದರ ಒಂದು ಯುದ್ಧ ಸೋತಂಥ ಡಚ್ಚರಿಗೆ ತುಂಬಾ ಏನಾಗುತ್ತೆ ಅಂತಂದರೆ ಸೇಮ್ ಫೀಲ್ ಆಗುತ್ತೆ, ಅಸಹ್ಯ ಆಗುತ್ತೆ. ಆಮೇಲೆ ತುಂಬಾ ಅಪಾರ ನಷ್ಟಗಳು ಈ ಯುದ್ಧದಿಂದಾಗಿ ಆಗ್ತವೆ. ಅಂದರೆ ಇವರೆಲ್ಲ ಏನೆಲ್ಲ ಕುಸ್ತಿ ಮಾಡಿರ್ತಾರೆ ಅಂತಂದರೆ ಬೇರೆ ದೇಶದಿಂದ ಸೈನಿಕರನ್ನು ಕರೆಸಿರ್ತಾರೆ, ಬೇರೆ ಬೇರೆ ಸಾಮ್ರಾಜ್ಯದವರಿಗೆ ನಡು ತಂದಾಕಿ ಅಂದರೆ ಜಗಳವನ್ನು ಹಚ್ಚಿ ಏನು ಮಾಡ್ತಾರೆ ಅಂತಂದರೆ ರಾಜ ಮಾರ್ತಾಂಡವರ್ಮನ ವಿರುದ್ಧ ನಿಲ್ಲುವ ಹಾಗೆ ಮಾಡ್ತಾರೆ. ಸೊ ಇಷ್ಟೆಲ್ಲ ಸೋಲನ್ನು ಅನುಭವಿಸಿದಾದ್ಮೇಲೆ ಅವ್ರಿಗೆ ಏನಾಗುತ್ತೆ ಅಂದರೆ ಅಸಹ್ಯ ಆಗುತ್ತೆ, ಯಾರಿಂದನೂ ತಲೆ ಎತ್ತಕ್ಕೆ ಹೋಗದೇ ಇರುವಂಥ ಒಂದು ಪರಿಸ್ಥಿತಿ ಅವ್ರಿಗಾಗುತ್ತೆ. ಆಮೇಲೆ ಈ ಯುದ್ಧದಿಂದಾಗಿ ಏನಾಗುತ್ತೆ ಅಂದರೆ ನಷ್ಟಗಳು ಉಂಟಾಗ್ತವೆ, ತುಂಬಾ ನಷ್ಟ ಉಂಟಾಗುತ್ತೆ, ಆರ್ಥಿಕವಾಗಿ ನಷ್ಟ ಉಂಟಾಗುತ್ತೆ, ಸೈನ್ಯ ಬಲ ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಇವ್ರ ಮೇಲೆ ಯಾರೂ ಕೂಡ ವಿಶ್ವಾಸವನ್ನು ಇಡದೇ ಇರುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಓಕೆ, ಆ ಒಂದು ಕಾರಣಕ್ಕಾಗಿಯೇ ಈ ನಲವತ್ತು ಹದಿನೇಳುನೂರ ನಲವತ್ತೊಂದರ ಯುದ್ಧ ತುಂಬ ಪರಿಣಾಮಕಾರಿ ಆಗುತ್ತೆ. ಓಕೆ, ಏನೆಲ್ಲ ಕೂಡ ಪರಿಣಾಮ ಬೀರುತ್ತೆ. ಆಮೇಲೆ ಈ ಯುದ್ಧದಿಂದ ರಾಜ ಮಾರ್ತಾಂಡವರ್ಮನಿಗೆ ಏನೆಲ್ಲ ಸಹಾಯ ಆಗುತ್ತೆ ಅಂತಂದರೆ, ಈ ದಕ್ಷಿಣ ಭಾರತದಲ್ಲಿ ಎಲ್ಲ ವ್ಯಾಪಾರ ಬಂದರುಗಳು ಡಚ್ಚರ ಒಂದು ನಿಯಂತ್ರಣದೊಳಗಿರ್ತವೆ. ಅವನ್ನ ಎಲ್ಲವನ್ನು ಕೂಡ ಏನು ಮಾಡ್ತಾನೆ ಅಂತಂದರೆ ರಾಜ ಮಾರ್ತಾಂಡವರ್ಮ ವಶಪಡಿಸ್ಕೊಳ್ತಾನೆ. ಸೊ ಇಲ್ಲಿ ನೋಡಿ, ಇದು ದಕ್ಷಿಣ ಭಾರತದ ಇದು ಕರಾವಳಿ ಪ್ರದೇಶ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ವ್ಯಾಪಾರ ಸಂಬಂಧಗಳು ನಡೆಯುವಂಥ ಕರಾವಳಿ ಪ್ರದೇಶಗಳನ್ನು, ಈ ಎಲ್ಲ ಪ್ರದೇಶಗಳನ್ನು ರಾಜ ಮಾರ್ತಾಂಡವರ್ಮ ವಶಪಡಿಸ್ಕೊಂಡ ಅಂತಂದರೆ ಇವರಿಗೆ ವ್ಯಾಪಾರ ಮಾಡೋದಕ್ಕೆ ಯಾವುದೇ ರೀತಿ ಜಾಗ ಇರೋದಿಲ್ಲ. ವ್ಯಾಪಾರ ಮಾಡಬೇಕಾದ್ರೆ ಮತ್ತೆ ಕೂಡ ರಾಜ ಮಾರ್ತಾಂಡವರ್ಮನ ಸಹಾಯವನ್ನು ಇವರು ಪಡಿಬೇಕಾಗತ್ತೆ. ಸೊ ಹಾಗಾಗಿನೇ ಈ ಎಲ್ಲ ಬಂದರು ಪ್ರದೇಶಗಳನ್ನು ಏನು ಮಾಡ್ತಾನೆ ಅಂದರೆ ರಾಜ ಮಾರ್ತಾಂಡವರ್ಮ ಏನಾಗ್ತಾನೆ ಅಂತಂದರೆ ವಶಪಡಿಸ್ಕೊಂಡು ಅವರಿಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗುವ ಹಾಗೆ ಮಾಡ್ತಾನೆ. ಆಮೇಲೆ ಈ ಯುದ್ಧ ಆದಮೇಲೆ ರಾಜ ಮಾರ್ತಾಂಡವರ್ಮನಿಗೆ ಒಂದು ಪ್ರಮುಖವಾದಂಥ ಒಂದು ಉದ್ದೇಶವನ್ನು ಹೊಂದ್ತಾನೆ. ಏನಪ್ಪ ಅದಂತಂದರೆ ಡಚ್ಚರನ್ನು ಸಂಪೂರ್ಣವಾಗಿ ಭಾರತದಿಂದ ಹೊರ ಹಾಕಬೇಕು ಎಂಬ ಒಂದು ಗುರಿಯನ್ನು ರಾಜ ಮಾರ್ತಾಂಡವರ್ಮ ಏನಾಗ್ತಾನೆ ಅಂತಂದ್ರೆ ಹೊಂದುತ್ತಾನೆ. ಹೌದಾ? ಈಗ ಏನೋ ಒಂದು ತಲೆಗೆ ಹಾಕೊಂಡು ಇದ್ರು ಅಂತಂದರೆ ಅದನ್ನು ಮಾಡೋವರೆಗೇನೆ ಇಲ್ಲದ ಇಲ್ಲದ ಒಂದೊಂದು ಒಂದೊಂದು ರಣತಂತ್ರಗಳನ್ನು ಅಥವಾ ತಂತ್ರಗಳನ್ನು ಹೂಡ್ತಾನೆ ಇರ್ತಾರೆ. ಸೊ ಇದು ಒಂದು ಪ್ರಮುಖವಾದಂಥ ಒಂದು ಪರಿಣಾಮ ಯಾರ ಮೇಲೆ ಬೀಳುತ್ತೆ ಅಂದರೆ ಡಚ್ಚರ ಮೇಲೆ ಬೀಳುತ್ತೆ. ಹೌದಾ? ಈ ನಲವತ್ತೊಂದರ ಈ ದಂಗೆ ಯಾವಾಗಲೂ ಒಳಸಂಚುಗಳು ನಡೀತಾನೆ ಇರ್ತವೆ. ಸೊ ಈ ಒಳದಂಗೆಯನ್ನು ನಿಲ್ಲಿಸುವ ಸಲುವಾಗಿ ಏನಾಗುತ್ತೆ ಅಂದರೆ ಹದಿನೇಳುನೂರ ಐವತ್ತ್ಮೂರು ಆಗಸ್ಟ್ ಹದಿನೈದರೊಳಗೆ ಒಂದು ಶಾಂತಿ ಒಪ್ಪಂದ ಆಗುತ್ತೆ.
ಓಕೆ, ಈ ಶಾಂತಿ ಒಪ್ಪಂದದೊಳಗೆ ಒಂದು ಒಂದು ಪ್ರಕಾರ ಏನಪ್ಪ ಅಂತಂದರೆ ಡಚ್ಚರ ಎಲ್ಲ ಸೈನ್ಯ ಬಲ, ಅಂದರೆ ಭಾರತದಲ್ಲಿ ಯಾರೆಲ್ಲ ಒಂದು ವ್ಯಕ್ತಿಗಳನ್ನು ತಮ್ಮ ಸೈನಿಕರನ್ನಾಗಿ ಮಾಡ್ಕೊಂಡಿರ್ತಾರಲ್ಲ, ಸೊ ಅವರೆಲ್ಲ ಸೈನಿಕರನ್ನು ಮತ್ತು ಡಚ್ಚರ ಅಧಿಕಾರವನ್ನು ತಿರುವಾಂಕೂರು ತಿರುವಾಂಕೂರು ಅಂದರೆ ರಾಜ ಮಾರ್ತಾಂಡವರ್ಮನಿಗೆ ಒಪ್ಪಿಸಬೇಕು ಅಂತೇಳಿ ಏನಾಗುತ್ತೆ ಅಂತಂದರೆ ಈ ಹದಿನೇಳುನೂರ ಐವತ್ತ್ಮೂರರ ಒಂದು ಶಾಂತಿ ಒಪ್ಪಂದದಲ್ಲಿ ಆಗುತ್ತೆ. ಓಕೆ, ಸೊ ಅದರ ಪ್ರಕಾರ ಏನಾಗುತ್ತೆ ಅಂತಂದರೆ ಡಚ್ಚರ ಎಲ್ಲ ಡಚ್ಚರ ಎಲ್ಲ ಅಧಿಕಾರವನ್ನು ಈ ರಾಜ ಮಾರ್ತಾಂಡವರ್ಮ ವಹಿಸ್ಕೊಳ್ತಾನೆ. ಹಾಗಿದ್ರೆ ಓಕೆ ವಹಿಸ್ಕೊಳ್ತಾನೆ. ಸೊ ಇಷ್ಟು ಏನಾಗುತ್ತೆ ಅಂತಂದರೆ ರಾಜ ಮಾರ್ತಾಂಡವರ್ಮ ಡಚ್ಚರನ್ನು ತನ್ನ ಅಧಿಕಾರವನ್ನು ವಿಸ್ತರಣೆ ಮಾಡುವ ಸಲುವಾಗಿ, ಅಂದರೆ ಡಚ್ಚರ ಅಧಿಕಾರವನ್ನು ವಿಸ್ತರಣೆ ಮಾಡುವುದನ್ನು ನಿಯಂತ್ರಣವನ್ನು ಮಾಡ್ತಾನೆ. ಓಕೆ, ಇನ್ನು ಡಚ್ಚರಿಗೆ ಅವನತಿಗೆ ಪ್ರಮುಖ ಕಾರಣಗಳು ಏನಪ್ಪ ಅಂತಂದರೆ ಭಾರತಕ್ಕಿಂತ ಅಂದರೆ ಡಚ್ಚರಿಗೆ ಭಾರತಕ್ಕಿಂತ ಈಸ್ಟ್ ಇಂಡಸ್ ದ್ವೀಪಗಳಲ್ಲಿ, ಸೊ ಇಲ್ಲಿಯೂ ಕೂಡ ಏನಾಗಿರುತ್ತೆ ಅಂತಂದರೆ ಸಾಂಬಾರ್ ಪದಾರ್ಥಗಳನ್ನು ಬೆಳೆಯುವಂಥ ಸಾಂಬಾರ್ ಪದಾರ್ಥಗಳನ್ನು ಬೆಳೆಯುವಂಥ ಒಂದು ಪ್ರದೇಶ ಯಾವುದಾಗಿರುತ್ತೆ ಆ ಟೈಮ್ನಲ್ಲಿ ಅಂತಂದರೆ ಈಸ್ಟ್ ಇಂಡಸ್ ದ್ವೀಪ ಆಗಿರುತ್ತೆ. ಸೊ ಅವರ ಗಮನ ಎಲ್ಲಿ ಹೋಗುತ್ತೆ ಅಂತಂದರೆ ಭಾರತಕ್ಕಿಂತ ಈ ಈಸ್ಟ್ ಇಂಡಸ್ ದ್ವೀಪಗಳ ಕಡೆ ಅವರು ಗಮನವನ್ನು ಹರಿಸ್ತಾರೆ. ಆಮೇಲೆ ಡಚ್ ಕಂಪನಿಗೆ ಡಚ್ ಸರ್ಕಾರ ಏನು ಮಾಡೋಂಗಿಲ್ಲ ಅಂತಂದರೆ ಡಚ್ ಸರ್ಕಾರ ಹಣಕಾಸಿನ ವ್ಯವಸ್ಥೆಯನ್ನು ಮಾಡೋದಿಲ್ಲ. ಸೊ ಇವರಿಗೆ ಆಡಳಿತವನ್ನು ಮಾಡೋ ಸಲುವಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಮಾಡೋದಿಲ್ಲ. ಇವರಲ್ಲಿ ಅಸ್ತವ್ಯಸ್ತತೆ ಏನಾಗುತ್ತೆ ಅಂತಂದರೆ ಉಂಟಾಗುತ್ತೆ. ಆಮೇಲೆ ನೌಕಾಶಕ್ತಿ, ಡಚ್ಚರು ಮೊದಲ ಪ್ರಾರಂಭದಲ್ಲೇ ತಮ್ಮ ಅಧಿಕಾರವನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಏನು ಮಾಡಿರ್ತಾರೆ ಅಂದರೆ ನೌಕಾಶಕ್ತಿಯ ಸೈನ್ಯವನ್ನು ಇವರು ಏನು ಹೆಚ್ಚು ಮಾಡ್ಕೊಂಡಿರ್ತಾರೆ. ಸೊ ಅದೇ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಅದರ ಮೇಲಿನ ಗಮನವನ್ನು ಕಡಿಮೆ ಮಾಡ್ತಾರೆ. ನೌಕಾಶಕ್ತಿಯ ಒಂದು ಕಡೆಗಣನೆ ಮಾಡೋದು ಕೂಡ ಇವರ ಅನು ಅನುಮ ಅವನತಿಗೆ ಏನಾಗುತ್ತೆ ಅಂತಂದರೆ ಕಾರಣವನ್ನು ಆಗುತ್ತೆ. ಓಕೆ, ಹಾಗಿದ್ಮೇಲೆ ಡಚ್ಚರು ಸಂಪೂರ್ಣವಾಗಿ ಭಾರತದಿಂದ ಹೋಗಿದ್ದು ಯಾವಾಗ ಅಂತಂದರೆ ಹದಿನೇಳುನೂರ ಐವತ್ತೊಂಬತ್ತು. ಸೊ ಇವಾಗ ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಇಷ್ಟೊತ್ತನ್ನಷ್ಟರಲ್ಲಿ ಬ್ರಿಟಿಷರು ಏನಾಗಿರ್ತಾರೆ, ಭಾರತಕ್ಕೆ ಬಂದಿರ್ತಾರೆ. ಬ್ರಿಟಿಷರಿಗೆ ಮತ್ತು ಡಚ್ಚರ ನಡುವೆ ಏನಾಗ್ತವೆ ಅಂತಂದರೆ ಯುದ್ಧಗಳು ಆಗ್ತವೆ ಅಧಿಕಾರವನ್ನು ತೆಗೆದುಕೊಳ್ಳುವ ಒಂದು ವಿಷಯದೊಳಗೆ. ಸೊ ಇವರು ಇವರ ನಡುವೆ ಯುದ್ಧಗಳಾದ್ಮ್ಯಾಗೆ ಹದಿನೇಳುನೂರ ಐವತ್ತೊಂಬತ್ತರೊಳಗೆ ರಾಬರ್ಟ್ ಕ್ಲೈವ್ನಿಂದ ಕ್ಲೈವ್ ಆ ಸಮಯದಲ್ಲಿ ಏನಾಗಿರ್ತಾನೆ ಅಂತಂದರೆ ವೈಸರಾಯ್ ಆಗಿರ್ತಾನೆ. ಸೊ ಈ ರಾ ಬ್ರಿಟಿಷ್ ವ್ಯಕ್ತಿ ರಾಬರ್ಟ್ ಕ್ಲೈವ್ ಬಿದ್ರಾ ಕದನದಲ್ಲಿ ಬಿದ್ರಾ ಕದನದೊಳಗೆ ಡಚ್ಚರನ್ನು ಸೋಲಿಸಿ ಭಾರತದಿಂದ ಸಂಪೂರ್ಣವಾಗಿ ಡಚ್ಚರನ್ನು ಹೊರಹಾಕ್ತಾರೆ. ಸೊ ಈ ರೀತಿ ಕ್ವಶನ್ಗಳನ್ನು ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಗಲಿ ಅಥವಾ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮನ್ನು ಕ ಬರೀತಾರಲ್ಲ, ಸೊ ಈ ರೀತಿ ಕ್ವಶನ್ಗಳನ್ನು ಏನು ಮಾಡ್ತಾರೆ ಅಂತಂದರೆ ಕೇಳ್ತಾರೆ. ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಭಾರತದಿಂದ ಡಚ್ಚರು ಹೋಗಿದ್ದು ಯಾವಾಗ ಮತ್ತು ಆ ಅವರ ಭಾರತದಲ್ಲಿ ನಡೆದಂಥ ಕೊನೆಯ ಕದನ ಯಾವುದು ಅಂತೇಳಿ ಅಂದರೆ ಬಿದ್ರಾ ಕದನ ಹದಿನೇಳುನೂರ ಐವತ್ತೊಂಬತ್ತು. ಸೊ ಈ ರೀತಿ ಏನು ಮಾಡ್ತಾರೆ ಅಂತಂದರೆ ಕ್ವಶನನ್ನು ಕೇಳ್ತಾರೆ. ಸೊ ಇಷ್ಟು ರಾಜ ಮಾರ್ತಾಂಡವರ್ಮ ಅಧಿಕಾರವನ್ನು ತೆಗೆದುಕೊಂಡಿದ್ದು, ಡಚ್ಚರ ಒಂದು ಆಡಳಿತ ವ್ಯವಸ್ಥೆಯನ್ನು ನಿಯಂತ್ರಿಸಿದ್ದು, ಆಮೇಲೆ ವಯನಾಡಿನ ಸಾಮ್ರಾಜ್ಯವನ್ನು ಶ್ರೀಮಂತ ಸಾಮ್ರಾಜ್ಯವನ್ನಾಗಿ ಮಾಡಿದ್ದು. ಸೊ ನಾನಿಲ್ಲಿ ನಿಮ್ಗೆ ಆವಾಗಲೇ ಎಕ್ಸ್ಪ್ಲೇನ್ ಮಾಡಲಿಲ್ಲ. ಏನಪ್ಪ ಅಂತಂದರೆ ಏನಂತಂದರೆ ವಯನಾಡನ್ನು ವಯನಾಡನ್ನು ರಾಜ ಮಾರ್ತಾಂಡವರ್ಮ ಶ್ರೀಮಂತ ಸಾಮ್ರಾಜ್ಯವನ್ನಾಗಿ ಮಾಡಿದ್ದ ಹೇಗೆ ಹೇಗೆ ಅಂತಂದರೆ ಏನಂತ ಅಂತಂದರೆ ಡಚ್ಚರು ವ್ಯಾಪಾರವನ್ನು ಮಾಡ್ತಾ ಇರುವಂತಹ ಬಂದರು ಪ್ರದೇಶಗಳನ್ನು ಇವನೇನು ಮಾಡ್ತಾನೆ ಅಂತಂದರೆ ಬಂದರು ಪ್ರದೇಶಗಳನ್ನು ಇವನು ವಶಪಡಿಸ್ಕೊಳ್ತಾನೆ. ಈ ವ್ಯಾಪಾರವನ್ನು ಮಾಡ್ತಾ ಇರುವಂಥ ಬಂದರು ಪ್ರದೇಶಗಳಿಗೆ ಗಳಿಗೆ ಏನು ಮಾಡ್ತಾನೆ ಅಂತಂದರೆ ಇವನು ಹೆಚ್ಚಿನ ತೆರಿಗೆಯನ್ನು ಏನು ಮಾಡ್ತಾನೆ, ಹೆಚ್ಚಿನ ತೆರಿಗೆಯನ್ನು ಇವನು ವಿಧಿಸ್ತಾನೆ, ಹೆಚ್ಚಿನ ತೆರಿಗೆಯನ್ನು ವಿಧಿಸ್ತಾನೆ. ಆಮೇಲೆ ವ್ಯಾಪಾರವನ್ನು ಇವರೇ ಸ್ವತಃ ವ್ಯಾಪಾರವನ್ನು ಸ್ವತಃ ವ್ಯಾಪಾರವನ್ನು ವಿದೇಶಿಯರ ಜೊತೆಗೆ ಏನು ಮಾಡ್ತಾರೆ ಅಂತಂದರೆ ಇವರೇ ಮಾಡ್ತಾರೆ. ಸೊ ನೇರ ನೇರವಾಗಿ ವ್ಯಾಪಾರವನ್ನು ಇವರೇ ಮಾಡೋದ್ರಿಂದಾಗಿ ಹೆಚ್ಚಾಗಿ ಏನಾಗ್ತವೆ ಅಂತಂದರೆ ಲಾಭ ಗಳಿಕೆ ಆಗುತ್ತೆ. ಆಮೇಲೆ ವ್ಯಾಪಾರಕ್ಕಾಗಿ ಬಂದಂಥ ವಿದೇಶಿಯರಿಗೂ ಕೂಡ ಏನು ಮಾಡ್ತಾರೆ ಅಂದರೆ ತೆರಿಗೆಯನ್ನು ಹೆಚ್ಚು ಮಾಡ್ತಾರೆ. ಆಮೇಲೆ ಸ್ವತಃ ವ್ಯಾಪಾರ ಮಾಡ್ತಾರೆ. ಆಮೇಲೆ ಬೇಡಿಕೆ ಇರುವಂತಹ ಬೇಡಿಕೆ ಇರುವ ಸಾಂಬಾರು ಪದಾರ್ಥಗಳನ್ನು ಬೇಡಿಕೆ ಇರುವಂಥ ಸಾಂಬಾರು ಪದಾರ್ಥಗಳನ್ನು ಬೆಳೆಯುವ ಸಲುವಾಗಿ ಇವನೇನು ಮಾಡ್ತಾನೆ ಅಂತಂದರೆ ಸಹಾಯವನ್ನು ಮಾಡ್ತಾನೆ. ಕೃಷಿಕರಿಗೆ ಅಥವಾ ರೈತರಿಗೆ ಬೇಡಿಕೆ ಇರುವಂಥ ಸಾಂಬಾರು ಪದಾರ್ಥಗಳನ್ನು ಬೆಳೆಯುವ ಸಲುವಾಗಿ ಸಹಾಯವನ್ನು ಆರ್ಥಿಕವಾಗಿ ಆಗ್ಬೋದು ಅಥವಾ ಭೂಮಿಯನ್ನು ಕೊಟ್ಟಾದರೂ ಸಹಾಯ ಮಾಡ್ಬೋದು, ಆರ್ಥಿಕವಾಗಿ ಸಹಾಯ ಮಾಡ್ಬೋದು, ನೀರಾವರಿಯನ್ನು ಒದಗಿಸ್ಬೋದು. ಸೊ ಈ ರೀತಿ ಅವಶ್ಯಕತೆ ಬೀಳುವಂಥ ಎಲ್ಲ ಅವರಿಗೆ ಏನು ಮಾಡ್ತಾನೆ ಅಂತಂದರೆ ಅವರ ಬೇಸಿಕ್ನ ಬೇಸಿಕ್ಸ್ ಏನಿರ್ತಾವರ ಅವ್ರ ಡಿಮ್ಯಾಂಡ್ಗಳನ್ನು ಅವನ್ನೆಲ್ಲವೂ ಕೂಡ ಈ ರಾಜ ಮಾರ್ತಾಂಡವರ್ಮ ಏನು ಮಾಡ್ತಾನೆ, ಫುಲ್ಫಿಲ್ ಮಾಡ್ತಾನೆ. ಸೊ ಈ ಎಲ್ಲವೂ ಪ್ರಮುಖ ಕಾರಣ ಆದುದರಿಂದಾಗಿ ಏನಾಗುತ್ತೆ ಅಂತಂದರೆ ವಯನಾಡು ತುಂಬ ಶ್ರೀಮಂತವಾದಂಥ ಒಂದು ಸಾಮ್ರಾಜ್ಯವಾಗುತ್ತೆ, ತುಂಬಾ ತುಂಬ ಶ್ರೀಮಂತವಾದಂಥ ಒಂದು ಸಾಮ್ರಾಜ್ಯವಾಗುತ್ತೆ. ಓಕೆ, ಹೀಗೆ ವಯನಾಡಿನ ರಾಜ ಡಚ್ಚರನ್ನು ನಿಯಂತ್ರಣ ಮಾಡಿ ವಯನಾಡನ್ನು ಒಂದು ಶ್ರೀಮಂತ ಸಾಮ್ರಾಜ್ಯವನ್ನಾಗಿ ಸ್ಥಾಪನೆಯನ್ನು ಮಾಡ್ತಾನೆ. ಓಕೆ, ಇನ್ನು ಮುಂದಿಂದು ಏನು ಮಾಡೋಣ ಅಂತಂದರೆ ನೆಕ್ಸ್ಟ್ ನಿಮಗೆ ಬರುವಂಥದ್ದು ಭಾರತಕ್ಕೆ ಬ್ರಿಟಿಷರ ಆಗಮನ. ಭಾರತಕ್ಕೆ ಬ್ರಿಟಿಷರು ಹೇಗೆ ಬಂದರು ಎಂಬುದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಬರೋಣ. ನಿಮ್ಗೇನಾದರೂ ಡೌಟ್ ಇದ್ದರೆ, ನಿಮ್ಮ ಸಿಲೆಬಸ್ಸಿಗಾಗಿ ಟೆಂತಕ್ಕೆ ಸಂಬಂಧಪಟ್ಟಂಥ ಏನಾದರೂ ಡೌಟ್ಗಳಿದ್ದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಕಮೆಂಟ್ ಮಾಡಿ ನೀವು ಕ್ವಶನನ್ನು ಕೇಳ್ಬೋದು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಭಾರತಕ್ಕೆ ಬ್ರಿಟಿಷರ ಆಗಮನ ಹೇಗೆ ಅನ್ನೋದನ್ನು ನೋಡೋಣ.